ಅನ್ನೋ ಕಾರಣಕ್ಕೋಸ್ಕರ ಅವರೇ ಪ್ರತಿ ಊರಿಗೂ ಬಂದು ಆ ಊರಲ್ಲಿ ಯಾರ್ಯಾರು ಪ್ರಥಮ ಚಿಕಿತ್ಸೆ ಅಂದರೆ ಸ್ವಲ್ಪ ಒಂದಿಷ್ಟು ಸಮಸ್ಯೆ ಇರೋಂಥವ್ರಿಗೆಲ್ಲ ಮಾತ್ರೆ, BP ಮಾತ್ರೆಗಳನ್ನ ಮತ್ತು ಶುಗರ್ ಮಾತ್ರೆಗಳನ್ನ ಎಲ್ಲವನ್ನು ಕೊಟ್ಕೊಂಡು ತುಂಬ ಚೆನ್ನಾಗಿ ಶುಶ್ರೂಷೆ ಮಾಡ್ತವ್ರೆ. ಹಾಗೆಯೇ ನಮ್ಮ ಪಂಚಾಯಿತಿ ನಾವು ಫಾರ್ಮ್ ಆದಮೇಲೆ ಮಹದೇವ ಕೊಡಿಗೆಹಳ್ಳಿ ಹಾಗೂ ಬಂಡಿ ಕೊಡಿಗೆಹಳ್ಳಿ ಎರಡು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ನಮ್ಮ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಪ್ರತಿ ಹಳ್ಳಿಗೂ ಮಾಡಿದ್ರು, ಅದೇ ಪ್ರತಿ ಪಂಚಾಯತಿಗೆ ಮಾಡಿದ್ರು. ನಮ್ಮ ಪಂಚಾಯತಿಲಿ ಎರಡು ಹಳ್ಳಿಗೆ ಮಾಡಿದ್ದಾರೆ. ಅವರು ಸಹ ನಮ್ಮ ಸಿಸ್ಟರ್ಸು, ಅವರು ತುಂಬ ತುಂಬ ಸಹಕಾರ ಕೊಟ್ಟು ಪಂಚಾಯತಿಲಿ ನಮ್ಮ ಕೈಲಾದಷ್ಟು, ನಮ್ಮ ಕೈಲಿ ಎಷ್ಟಾಗುತ್ತೋ, ನಮ್ಮ ಸದಸ್ಯರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹ ಕಾಯ ವಾಚ ಮನಸ ಮಾಡಿದ್ದೀವಿ ಅನ್ನುವಂತಹ ಒಂದು ತೃಪ್ತಿ ನಮಗಿದೆ ಅಂತ ಹೇಳ್ತಾ, ನನ್ನ ವೇದಿಕೆ ಮೇಲೆ ಕರೆದು ಈ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ.